Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ. ಫೈನಲಿ ಗದ್ದೆ ಹತ್ರಕ್ಕೆ ಬಂದು ನಾನು ವೀಡಿಯೋ ಯಾಕೆ ಅಪ್ಲೋಡ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಸೊ ಏನು ವೀಡಿಯೋ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ, ಕಂಟೆಂಟೇ ಸಿಗ್ತಿಲ್ಲ, ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಕೊನೆಗೂ ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಹಾಗೆ ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ, ರ್ಯಾಂಡಮಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ತಾನೆ ಈ ವಿಡಿಯೋ ನೋಡಿ. ಈಗ ಗದ್ದೆ ಹತ್ರಕ್ಕೆ ಬಂದಿದ್ದೀವಿ. ಈ ಗದ್ದೆ ಹತ್ರಕ್ಕೆ ಯಾಕಪ್ಪ ಬಂದಿದ್ದೀವಿ ಅಂದರೆ, ಒಳ ಉಳಿಸ್ಬೇಕಿತ್ತು, ಅದಕ್ಕೋಸ್ಕರ ಗದ್ದೆ ಹತ್ರಕ್ಕೆ ಬಂದಿದ್ವಿ. ಸೊ ಈಗ ಗ ದನಗಳೆಲ್ಲ ಕಟ್ಟಾಕ್ಬಿಟ್ಟು ಒಳ ಉಳೋರು ಬರ್ತಾರೆ, ಟ್ಯಾಕ್ಟ್ರುಗಳು ಟ್ಯಾಕ್ಟ್ರು ಬರುತ್ತೆ. ಸೊ ಒಳ ಉಳಿಸ್ಬೇಕು. ಸೊ ಅದಕ್ಕೋಸ್ಕರ ನಾನು ನನ್ನ ತಮ್ಮ ಬಂದಿದ್ದೀವಿ. ಸೊ ಬನ್ನಿ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾನೆ ವಿಡಿಯೋ ನೋಡಿ. ಮತ್ತು ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ರೀತಿ ವಿಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ಆದಷ್ಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಹೀಗೆ ಯಾವಾಗಲೂ. ಸೊ ಗದ್ದೆ ಹತ್ರದಿಂದ ಬಂದು, ಸೊ ತುಂಬ ಬಿಸಿಲು. ಗದ್ದೆ ಹತ್ರ ಮಾಮೂಲಿ ಹೇಳಿದ್ವಲ್ಲ ನಾವು ಬೆಳಗ್ಗೆನೆ ಹೊಲ ಉಳಿಸ್ಬೇಕಿತ್ತು, ಹೊಲ ಉಳಿಸ್ಬಿಟ್ಟು ಬಂದು ಫುಲ್ ಬಿಸಿಲು ಅಂದರೆ ಬಿಸಿಲು. ಇಲ್ಲೊಂದು ನಾಯಿ ಮೋರಿ ಒಳಗೆ ಬಿದ್ದೋಗಿತ್ತು. ಇಟ್ಕೊಳಕ್ಕೆ ಹೋದರೆ ಒಳಕ್ಕೆ ಓಡ್ತೈತೆ. ಆಗ್ಲಿಂದ ಅಲ್ಲಿ ನಾಯಿ ಮರಿಯಾಕೈತೆ, ಅದು ಮೋರಿ ಒಳಗೆ ಬಿದ್ದೋಗೈತೆ. ಎತ್ತದ ಅಂತ ಹೋದರೆ ಪುನಃ ಒಳಕ್ಕೆ ಹೊಂಟೋಗ್ತದೆ ಅಲ್ಲಿಗೆ. ಸೊ ಸ್ಕೂಲ್ ಓಪನ್ ಆಗೈತೆ ಇವತ್ತು, ಕೇಳಿಸ್ತೈತೆ ನೋಡಿ ಅಲ್ಲಿ ಪಾಠ ಮಾಡೋದು. ನಮ್ಮ ಮನೆ ಪಕ್ಕನೇ ಸ್ಕೂಲ್ ಐತೆ. ಸೊ ಈಗ ತಾನೇ ಗದ್ದೆ ತವಿಂದ ಬಂದು, ಸೊ ಈಗ ಊಟ ಮಾಡಬೇಕು. ಸೊ ನನ್ನ ತಮ್ಮ ಏನು ಮಾಡ್ತಾವನೆ ನೋಡೋಣ ಬನ್ನಿ ಒಳಗಡೆ. ಸೊ ಇನ್ನಿಬ್ಬರು ಊಟ ಮಾಡಿಲ್ಲ, ಈಗ ತಾನೇ ಗದ್ದೆ ಹತ್ರ ಬಂದಿದ್ದೀವಿ. ಏನು ಮಾಡ್ತಾವೆ ನೋಡೋಣ. ಸೊ ಫಿಶ್ ಟ್ಯಾಂಕ್ ಹತ್ರ ಇದ್ದಾನೆ, ಫಿಶ್ಗೆ ಫುಡ್ ಹಾಕ್ತಾವನೆ. ಕದ ಲೈಟ್ ಹಾಕು. ಇದು ಈ ಕಡೆ ಫಿಶ್ ಟ್ಯಾಂಕಲ್ಲಿ ಕೆರೆ ಮೀನು ಬಿಟ್ಟವನೆ, ಮತ್ತು ಈ ಕಡೆದಲ್ಲಿ ಮಾಮೂಲಿ ಅಂಗಡಿಯಿಂದ ತಂದಿರೋದು. ಸೊ ಇದ್ರಲ್ಲಿ ಒಂದೇ ಇರೋದು, ಎಲ್ಲ ಸತ್ತೋಯ್ತೈತೆ ಇಲ್ಲಿ ಫಿಶ್ಗಳು. ಮತ್ತು ಕೆರೆ ಮೀನುಗಳು ಬದುಕಿದಾವೆ, ಅದು ಮಾತ್ರ ಸತ್ತೋಯ್ತೈತೆ, ಒಂದೇ ಇರೋದು ಇದರಲ್ಲಿ. ಈ ಥರ ಐದು ತಂದಿದ್ದು, ಐದರಲ್ಲಿ ಒಂದೇ ಇರೋದು. ಲೈಟ್ ಹಾಕು. ಸೊ ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ. ಸೊ ಫುಲ್ಲು ಎಲ್ಲ ಸತ್ತೋಯ್ತೈತೆ. ಸೊ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆ ನಾಯಿ ಅಲ್ಲೇ ಮತ್ತೆ ಮತ್ತೆ ಬಡ್ಕೋತೈತೆ. ಪುನಃ ಈ ಸಲ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇದೊಂದು ಸಲ ಟ್ರೈ ಮಾಡ್ತೀನಿ ಎತ್ತಕ್ಕೆ. ಸೊ ಅದು ಓಡೇ ಹೋಯ್ತೈತೆ ಆಗ್ಲಿಂದ. ನೋಡೋಣ ಯಾರು ಎತ್ತಿದ್ದಾರಾ ಅಂತ ನೋಡೋಣ. ಇಲ್ಲಿ ಇಲ್ಲಿ ಒಂದು ಐತೆ, ಬಟ್ ಇಲ್ಲಿ ಒಳಗಡೆ ಕೂಗಿ ಸೇರ್ಕೊಬಿಟ್ಟೈತೆ, ಅದು ಕಾಣೋದು ಇಲ್ಲ. ಅದು ಬರುತ್ತೆ, ನಾವು ಬರ್ತಾಯಿದೀವಿ ಅಂತ ಗೆಜ್ಜೆ ಬರ್ತಾಯಿದೀವಿ ಅಂತ ಒಂದು ಸದ್ದಾಗ್ಬಿಟ್ರೆ ಸಾಕು, ಅದು ಒಳಗೆ ಓಡ್ತೈತೆ. ಅಲ್ಲಿ ಬಿಡ್ಕೋತೈತೆ ನೋಡಿ.
ಅದು ಇಲ್ಲಿ ಇಲ್ಲಿ ತಂಗೆ ಬರ್ತದೆ, ನಾವು ಬತ್ತಿದ್ದಂಗೆ ಅದು ಓಡೋಯ್ತೈತೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಟ್ರೈ ಮಾಡ್ತೀನಿ ಅದಕ್ಕೆ, ಆಮೇಲಿಂದ ಬರ್ತೀನಿ ಒಂದ್ಸಲ. ಸೊ ಈಗ ಮನೆ ಕಡೆಗೆ ಹೋಗಬೇಕು, ಆಮೇಲಿಂದ ದನಗಳು ಹಿಡ್ಕೊಬರ್ಬೇಕು. ಸೊ ಬನ್ನಿ ನೋಡಿ, ಆಗಲೇ ಬಡ್ಕತೈತೆ ಅಲ್ಲಿ ಮತ್ತೆ ಪುನಃ. Next day morning video continue ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಗದ್ದೆ ಉಡ್ಬಿಟ್ಟು ಹೋಗಿದ್ರು. ಸೊ ಅವಕ್ಕೆ ಮೇವಿನ ಕಡ್ಡಿ ನೆಟ್ಟಿದ್ವಿ, ಮೇವಿನ ಕಡ್ಡಿ ಇಟ್ಟು ನೀರಿನ ವ್ಯವಸ್ಥೆ ಮಾಡಿದ್ವಿ ಎಲ್ಲದಕ್ಕೂ ಜೆಟ್ಟಾಕಿ. ಸೊ ಇಲ್ಲಿ ಮೇವಿನ ಕಡ್ಡಿ ನೆನ್ನೆ ನೆಟ್ಟು ನಾನು ಮತ್ತು ನನ್ನ ತಮ್ಮನೂ ಸೇರಿಕೊಂಡು ಮೇವಿನ ಕಡ್ಡಿ ನೆಟ್ಟಿದ್ದೀವಿ. ಸೊ ಈಗ ದನ ಕಟ್ಟೋಕೋದ ಅಂತ ಬಂದಿದ್ದೀನಿ ಗದ್ದೆ ಹತ್ರಕ್ಕೆ. ಸೊ ದನಗಳು ಅಲ್ಲಿದ್ದಾವೆ. ಸೊ ಈಗ ಕಟ್ಟಾಕ್ಬಿಟ್ಟು ಹೋಗಬೇಕು. ನನ್ನ ತಮ್ಮ ಕಾಲೇಜ್ಗೆ ಹೋಗಿದ್ದಾನೆ, ಹಂಗಾಗಿ ನಾನೇ ಕಟ್ಟಾಕೋಕ್ಕೆ ಅಂತ ಬಂದಿದ್ದೀನಿ. ಸೊ ಬನ್ನಿ ಹೋಗ್ಬಿಟ್ಟು ಕಟ್ಟಾಕ್ಬಿಟ್ಟು ಮನೆಗೆ ಹೋಗೋಣ. ಸೊ ಈಗ ಆಟೋದಲ್ಲಿ ಪೈಪ್ ತಗೊಬಂದು ಗದ್ದೆ ಹತ್ರಕ್ಕೆ ಪೈಪ್ಲೈನ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಗದ್ದೆಗಳಿಗೆಲ್ಲ. ಸೊ ಈಗ ಪೈಪ್ ತಗೊಬಂದಿದ್ವಿ, ಈಗ ತಾನೇ ಆಟೋದಲ್ಲಿ ಹಾಕೊಬಂದು ಅವರು ಹಾಕ್ಬಿಟ್ಟು ಇಳಿಸ್ಬಿಟ್ಟು ಹೋದರು. ಸೊ ಈಗ ಇವೆಲ್ಲನೂ ಗದ್ದೆ ಹತ್ರಕ್ಕೆ ಸಾಗಾಣಿಕೆ ಮಾಡಬೇಕು. ಸೊ ಈಗ ಊಟ ಮಾಡ್ಕೊಂಡು ಸಿಗ್ತೀನಿ. ಏನು ಮಾಡ್ತಾವ್ರು ನೋಡೋದ. ಗೈಸ್, ಬೆಳಗ್ಗೆ ತೋರಿಸಿದ್ನಲ್ಲ ಅಲ್ಲಿ ಮೇವಿನ ಕಡ್ಡಿ ಹಾಕಿದ್ದೀವಿ ಅಂತ. ಸೊ ಸ್ವಲ್ಪ ಅರ್ಧಕ್ಕೆ ಮಾತ್ರ, ಅರ್ಧ ಗದ್ದೆಗೆ ಮಾತ್ರ ಮೇವಿನ ಕಡ್ಡಿ ಹಾಕಿದ್ದು, ಸಾಲ್ಟೇಜ್ ಅಂದ್ಬಿಟ್ಟು. ಈಗ ಶಿವಣ್ಣವ್ರ ಗದ್ದೆಗೆ ಹೋಗಿ ಮೇವಿನ ಕಡ್ಡಿನ ಕಿತ್ಕೊಂಡು ಬರಬೇಕು ನೆಡೋಕ್ಕೆ ಅಂತ. ಸೊ ನಾನು ನನ್ನ ತಮ್ಮನೂ ಹೋಯ್ತಾ ಇದ್ದೀವಿ. ಸೊ ಅಲ್ಲೇ ಐತೆ ಅವ್ರ ಗದ್ದೆ, ಆ ಮೇವಿನ ಕಡ್ಡಿ ಐತೆ. ಸೊ ಈಗ ನಾನು ನನ್ನ ತಮ್ಮನು ಮೇವಿನ ಕಡ್ಡಿ ಕಿತ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗ್ತಾವೆ ನನ್ನ ತಮ್ಮ, ಅಲ್ಲಿಗೆ ಹೋಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಮೇವಿನ ಕಡ್ಡಿ ಐತಲ್ಲ, ಅಲ್ಲಿಗೆ ಹೋಗಬೇಕು. ಇಲ್ಲಿ ಎಷ್ಟು ಮುಳ್ಳಿದೆ ಅಂದರೆ ಇಲ್ಲಿ ಇವೆಲ್ಲ ಮುಳ್ಳೆ, ಅಯ್ಯಪ್ಪ ಮುಳ್ಳೈತೆ. ಇದ್ರ ಮೇಲೆ ಹೋಗ್ತಾ ಇದ್ದೀನಿ ಇಲ್ಲಿ. ಅವನಾಗಲೇ ಹೋಗಿಬಿಟ್ಟ ಅಲ್ಲೇ ನನ್ನ ತಮ್ಮ. ಸೊ ಈಗ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಫುಲ್ಲು ಒಂದು ಗದ್ದೆಗೆಲ್ಲ ಫುಲ್ಲು ಮುಟ್ರು ಮುನಿ ಐತೆ. ಫುಲ್ ಅಲ್ಲಿಂದ ಮುಟ್ರು ಮುನಿ, ಇಲ್ಲಿ ಟಂಕ್ರು ಫುಲ್ ಗದ್ದೆಲ್ಲ ಮುಟ್ರು ಮುನಿ, ಮೇವಿನ ಕಡ್ಡಿ ಅಲ್ಲಿರೋದು. ಸೊ ಹೋಗ್ಬೇಕೀಗ ಅಲ್ಲಿಗೆ, ಬನ್ನಿ ಹೋಗೋಣ. ಇದ್ರೊಳಗೆ ಎಷ್ಟಿದೆಯಲ್ಲ ತಳ,
ಮರ್ತ್ಬಿಟ್ಟು ಫೋನ್ ಮಾಡ್ತೀನಿ ಆಮೇಲೆ ಎತ್ತೆ ಓದಿ ನಾನು
ಏ ನಿಜ ಎತ್ತೀನಿ, ನಿನ್ನ ಫೋನ್ ಎತ್ತಾನೆ ಇರ್ತೀನಾ?
ತಿರ್ಗಾ ಇಲ್ಲಿಗೆ ಬರಬೇಕು.
ಯಾಕೆ ಬರ್ತೀರಾ ಮತ್ತೆ?
ಇಲ್ಲಿ ಬತ್ತಿ ಪೈಪ್ ಗೇಟ್ ಹಾಕು.
ಹೌದಾ? ಇದು ಈ ಗದ್ದೆಗೆ ನೀರು ಬಿಡ್ತೀರಾ? ಇದಕ್ಕೆ ಕಡ್ಡಿಗ? ಅಯ್ ಕಾರ್ತಿಕ್ ಇಲ್ಲೇ ಐತಂತೆ ಬಾ ಅಣ್ಣ. ಇವೇ ಐತವ್ ತಾನೇ ಮೇವಿನ ಕಡ್ಡಿ? ನಾನು ಹೇಳ್ದೆ, ಅವನೇನು ಕೇಳ್ತಾನೆ ಇಲ್ಲ. ಇಲ್ಲಿ ಇಲ್ಲೇ ಎಷ್ಟೊಂದು ಐತೆ, ಸುಮ್ಮನೆ ಅವೆಲ್ಲ ಇದು ಅವನೇ ಹೆಂಗಿದ್ರು ಅಣ್ಣ ಮೇವು ಆಯ್ತದೆ ಅಂತ. ಇವರು ಶಿವಣ್ಣನ ಗದ್ದೆಗೆ ಮೇವಿನ ಕಡ್ಡಿ ಕಿತ್ಕೊಬರಕ್ಕೆ ಬಂದಿದ್ದು. ಸೊ ಅವಣ್ಣ ಅವಣ್ಣಂದು ಓರಿಗಳು ತಂದೈತೆ, ಹೊಸಗಳು ದನಗಳು ತಂದೈತೆ. ಅದ್ರ ಬಗ್ಗೆ ವಿಡಿಯೋ ಮಾಡಿಕೊಡ್ಬೇಕಂತೆ. ನಾಳೆ ಹೋಗಿ ವಿಡಿಯೋ ಮಾಡಬೇಕು. ಸೊ ಈಗ ಸದ್ಯಕ್ಕೆ ನಾವು ಮೇವಿನ ಕಡ್ಡಿ ತಗೊಂಡು ಹೋಗಬೇಕು. ಫುಲ್ಲು ಮುಳ್ಳು ಗೈಸ್ ಇದೆಲ್ಲ, ನಡೆಯೋಕೆ ಐತಿಲ್ಲ. ಸೊ ಅವಣ್ಣ ಕೀ ಕೊಟ್ಬಿಟ್ಟೋಗೈತೆ. ಸೊ ಬೈಕ್ ತಗೊಂಡು ಹೋಗ್ಬೇಕಂತೆ. ಸೊ ಬನ್ನಿ ಹೋಗೋಣ. ಪ್ರತಿದಿನದಂತೆ ಇವತ್ತೂ ಕೂಡ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ಕೈಕಾಲು ಮುಖ ತೊಳ್ಕೊಂಡು ನಾನು ದೇವಸ್ಥಾನ ಕಡೆ ಕೊಟ್ಟೆ. ಆಗಲೇ ಮೈಕು ಲೈಟೆಲ್ಲ ಹಾಕ್ಬಿಟ್ಟಿದ್ರು. ಇನ್ನೇನು ಹೋಗ್ತಿದ್ರು ಇನ್ನೋರು, ಆಗ ನಾನು ಹೋದೆ. ಫೈನಲಿ ಇದು ಮೂರನೇ ಕೇಬಲ್ಲು ನಾನು ಫೋನಿಗೆ ಯೂಸ್ ಮಾಡ್ತಿರೋದು. ಅದು ಯಾವಾಗಲೂ ಚಾರ್ಜ್ ಹಾಕೋತವೆ ಕೇಬಲ್ಲು ವೈರು ಕಟ್ಟಾಗ್ತೈತೆ. ಅದಕ್ಕೋಸ್ಕರ ಈ ಸಲ ನಾವು ಗಮ್ ಟೇಪ್ ಹಾಕ್ತಾಯಿದ್ದೀವಿ, ವೈರ್ ಬಿಟ್ಟೋಗ್ಬಾರ್ದು ಅಂತ. ಗದ್ದೆನ ಆಟೋದಲ್ಲಿ ಹಾಕೊಬಂದು ಪೈಪ್ ಲೈನ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಗದ್ದೆಗೆಲ್ಲ ಅವನ್ನ ಆಚೆ ಕಡೆನೇ ಇಟ್ಟಿದ್ದು. ನಮ್ಮಪ್ಪ ಬಂದಾದಮೇಲೆ ಅವನ್ನ ಒಳಗಡೆಗೆ ಎತ್ತಿಟ್ಟು, ಯಾಕಂದರೆ ಇವತ್ತು ಗದ್ದೆ ಹತ್ರಕ್ಕೆ ತಗೊಂಡೋಗೋಕ್ಕಾಗಲಿಲ್ಲ ಪೈಪ್ ಲೈನು, ಅದಕ್ಕೋಸ್ಕರ ಒಳಗಡೆಗೆ ಎತ್ತಿಡ್ತಿದ್ದು. ನೈಟ್ ಆಯ್ತಲ್ಲ ಅಂದ್ಬಿಟ್ಟು ಒಳಗಡೆಗೆ ಎತ್ತಿಟ್ಟು. ಆಗ ನನ್ನ ತಮ್ಮ ನಾ ಹಾಗೆ ವೀಡಿಯೋ ಮಾಡು ಅಂದ, ಹಾಗೆ ವೀಡಿಯೋ ಮಾಡಿದೆ.